Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರ್- Shiruru ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಇವತ್ತು ಒಂಬತ್ತನೇ ದಿನ. ಒಂಬತ್ತನೇ ದಿನಕ್ಕೆ ಎಲ್ಲೋ ಒಂದು ಕಡೆಗೆ ಮೆಟಲ್ ಡಿಟೆಕ್ಟರ್ ಮೂಲಕ ಅಲ್ಲಿರುವ ಲಾರಿ ಪತ್ತೆಯಾಗಿದೆ ಅಂತ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಚ- ಚರ್ಚೆಯೂ ಸಹಿತ ಸ್ಟಾರ್ಟ್ ಆಗಿದೆ. ಈ ವಿಚಾರವಾಗಿ ಮಾತನಾಡಲಿಕ್ಕೆ ಶಾಸಕರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಇವತ್ತು ನೀವು ಅಲ್ಲಿ ಸ್ಪಾಟಿಗೆ ಹೋಗಿ ಬಂದ್ರಿ, ಅಲ್ಲಿ ಏನು ಮೆಟಲ್ ಡಿಟೆಕ್ಟರ್ ಮೂಲಕ ಡಿಟೆಕ್ಟ್ ಇದಾಗಿತ್ತು, ಇಸ್ರೋ ಮೂಲಕ ಏನು ಮಾಹಿತಿ ಸಿಕ್ಕಿತ್ತು, ಅದೆಲ್ಲವೂ ನಾನು ಸ್ಪಾಟಿಗೆ ಹೋಗಿ ಬಂದ್ರಿ, ಏನು ಮಾಹಿತಿ ಸಿಕ್ತು, ಏನು ಕಾರ್ಯಾಚರಣೆ ನೆಕ್ಸ್ಟ್ ಲೆವೆಲ್ ಮಾಡಬೇಕಂತ ಪ್ಲಾನ್ ಮಾಡಿದ್ರಿ?
ಅಲ್ಲ, ಇವತ್ತು ಏನು ನಮಗೆ ಎರಡು ಪಾಯಿಂಟ್ ನೇವಿ ಮತ್ತು ಆರ್ಮಿಯವರು ಕೊಟ್ಟಿದ್ದಾರೆ, ಆ ಪಾಯಿಂಟ್ ಸಹ ನಾವು ಅಲ್ಲೇ ನಮ್ಮ ಮಷೀನು ಸಹ ಅಲ್ಲೇ ವರ್ಕ್ ಮಾಡ್ತಾಯಿದೆ. ನಾಳೆ ನಾವೇನು ಮಾಡ್ತಾಯಿದ್ದೇವೆ, ಎಕ್ಸಾಕ್ಟ್ ಪಾಯಿಂಟ್ ಎಲ್ಲಿ ಅಂತ ತೆಗಿತೇವೆ. ಅವ್ರದ್ದು ಕೋರ್ಡಿನೇಷನ್ ಮತ್ತು ನಾವು ವರ್ಕ್ ಮಾಡೋ ಕೋರ್ಡಿನೇಷನ್ ಒಟ್ಟಿಗೆ ನೋಡಿಕೊಂಡು ನಾವು ಅದೇ ಒಂದೇ ಪಾಯಿಂಟ್ನ ಈಗ ನಾವೇನು ಮಾಡ್ತಾಯಿದ್ದೇವೆ, ಅಲ್ಲಿಂದ ಇಲ್ಲಿ ಬಂದ್ವಿ ನಾವು, ಅರ್ಥ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸ್ಪಾಟ್ನಲ್ಲಿ ನಮಗೇನಾದರೂ ರಿಸಲ್ಟ್ ಉಂಟು, ಆದ್ದರಿಂದ ಅದೇ ಸ್ಪಾಟ್ನಲ್ಲಿ ನಾಳೆ ಯಾವ ಸ್ಪಾಟ್ ಅಂತ ಹೇಳ್ಕೊಂಡು ಎಕ್ಸಾಕ್ಟ್ ಹೇಳಿಬಿಟ್ರೆ ಆ ಸ್ಪಾಟನ್ನು ಫಸ್ಟ್ ನಾವು ಪರಿಗಣನೆಗೆ ತಗೊಳ್ತೇವೆ ಮತ್ತು ಆ ಕೆಲಸ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತದೆ.
ಓಕೆ
ಈಗ ಮತ್ತೊಂದು ಮಷಿನ್ ಸಹ ನಾನು ತರ್ತಾ ಇದ್ದೇನೆ. ಮತ್ತೊಂದು ಮಷಿನ್ ಮತ್ತೊಂದು ಒಂದು ಗಂಟೆ ಒಳಗೆ ಇಲ್ಲಿ ಬರ್ತದೆ.
ಓಕೆ
ಸೊ ನಾಳೆ ಎರಡು ಮಷಿನ್ ಆಗ್ತವೆ.
ಈಗ ಸರ್, ಡಿಟೆಕ್ಟ್ ಆಗಿರೋದು ಒಂಥರ ಅದು ಲಾರಿ ಥರ ಶೇಪ್ ಇರೋದು ಹೆಂಗೆ ಸರ್? ಅದು ಲಾರಿನೇ ಲಾರಿನೇ ಇದೆ.
ಲಾರಿ ಥರ ಶೇಪ್ ಇದೆ ಅವರಿಗೆ, ಅಂದರೆ ಉದ್ದದ ಒಂದು ಬೆಲ್ಟ್ ಟೈಪ್ ಇದೆ, ಲಾರಿ ಟೈಪ್ ಬೆಲ್ಟ್ ಬೆಲ್ಟ್ ಇದೆ.
ಹಾಂ, ಪೂರ್ತಿ ಉದ್ದದ ಲಾರಿ, ಕಬ್ಬಿಣ ದೊಡ್ಡ ಅಂದರೆ ಒಂದು ಐವತ್ತು ಮೀಟ್ರ್ ಕಬ್ಬಿಣ ಇರೋದು ನಿಮ್ಮ ಶಂಕೆ ಬಂದಿದೆ.
ಹೌದು ಹೌದು ಹೌದು, ಆ ಟೈಪ್ ಕಾಣಿಸ್ತಾ ಇದೆ.
ಓಕೆ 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 ಹಾಗಾದರೆ ನಮಗೆ ಇವಾಗ ಓನ್ಲಿ ಲಾರಿ ಮಿಸ್ ಆಗಿರೋದು ಅಂದರೆ ಅರ್ಜುನ ಲಾರಿ ಅಂತ. ಆದ್ಮೇಲೆ Arjun lorry.
Arjun lorry ಒಂದೇ ಮಿಸ್ ಆಗಿದೆ, ಪ್ಲಸ್ ನಮ್ಮದು ಎರಡು ಜನ ಇದ್ದಾರೆ ಅರ್ಜುನ್ ಒಟ್ಟಿಗೆ, ಅದು ಇಂಪಾರ್ಟೆಂಟ್ ಇದೆ.
Okay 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 okay
ಆ ಮೂರು ನಾವು ನಾಳೆ ಕಂಡು ಹಿಡಿಬೋದು ಅಂತ ಕಾಣ್ತಾ ಇದೆ.
ಅಂದರೆ ನಾಳೆ ಕಾರ್ಯಾಚರಣೆ ಯಾವ ರೀತಿಯಾಗಿರುತ್ತೆ ಸರ್? ನಾಳಿನ ಕಾರ್ಯಾಚರಣೆ?
ನಾಳೆ ಏನಿಲ್ಲ, ಆ್ಯಸ್ it is ನಾವು ನಮ್ಮ ಬೂಮ್ ತಂದಿದ್ದು ಅದು ಸ್ಟಾರ್ಟ್ ಆಗ್ತದೆ, ಎರಡೂ ಸ್ಟಾರ್ಟ್ ಆಗ್ತದೆ.
ಓಕೆ
ಎರಡೂ ಬದಿಯಿಂದ ನಾವು ಸ್ಟಾರ್ಟ್ ಮಾಡಿ ಆಮೇಲೆ ಇವರು ಒಂದು ಸೈಡಿಗೆ ಕೂತ್ಕೊಂಡು ಅವರು ಲೊಕೇಶನ್ ಪಾಯಿಂಟ್ ಕೊಡ್ತಾರೆ. ಅವರಿಗೆ ಬೇಕಾದಂಥ ಹಾದಿ ಮುಂದೆ ಬೇಕಾದರೆ ಮುಂದೆ ಮಾಡಿಕೊಡ್ತಾ ಇದ್ದೇವೆ.
ಓಕೆ
ಹಾಗೆ ಮುಂದೆ ಹೋಗಿ ಅದನ್ನು ನಾವು ಅದೇ ಸ್ಪಾಟ್ನಲ್ಲಿ ನಾವು ಫೈಂಡ್ ಔಟ್ ಮಾಡ್ತೇವೆ.
ಓಕೆ ಅಂದರೆ ನಾಳೆ ಏಜೆನ್ಸಿಗಳ ಮೂಲಕ ಅಲ್ಲಿ ಈತನ ಸ್ಪಾಟ್ ಬರುತ್ತೆ.
ಆ ಏಜೆನ್ಸಿ ಯಾರು, ಈಗ ಏಜೆನ್ಸಿ ಅವರಿಗೆ ನಾವೇನು ಹೇಳಿದ್ದೇವೆ, ನೀವು ಆ ಜಾಗವನ್ನು ಪರ್ಟಿಕ್ಯುಲರ್ ತೋರಿಸಿದರೆ ನಮ್ಗೆ ಈಸಿ ಆಗ್ತದೆ. ಇಲ್ಲದಿದ್ದರೆ ನಾವು ಇಪ್ಪತ್ತು ಇಪ್ಪತ್ತು ಮೀಟರನ್ನು ಉದ್ದ ತ ಮಾಡೋದಕ್ಕಿಂತ ಒಂದೇ ಏರಿಯಾದಲ್ಲಿ ಮಾಡೋದು ಒಳ್ಳೆಯದಲ್ವ?
ಹ್ಞೂ ಹ್ಞೂ ಓಕೆ, ನಾಳೆ ಅಂದರೆ ಸ್ಪಾಟ್ ಗುರುತುವಿಕೆ ಸ್ಟಾರ್ಟ್ ಆಗೋದು, ಆದ ನಂತರ ನೆಕ್ಸ್ಟ್ ಮತ್ತೆ ಪೋಕ್ಲೇನ್ ಮೂಲಕನೇ ಅದನ್ನ ಎತ್ತ ಪ್ಲ್ಯಾನ್ ಮಾಡೋದು ಸರ್.
ಹೌದು,
ಓಕೆ, ಸರಿ ಸರ್.
Thank you.
ಇದಾಗಿತ್ತು ಸ್ಥಳೀಯ ಶಾಸಕ ಸತೀಶ್ ಅವರ ಮಾತು. ಕ್ಯಾಮ್ರಾಮನ್ Manjunath ಜೊತೆ ಸೂರಜ್ ಉತ್ತರಿ, ಟಿವಿ ನೈನ್ Karawara.
Shambhu.